ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. PVR silks showroom, Chintamani. Mini Kanchi ಎಂದು ಹೆಸರು ಪಡೆದಿರುವ ಚಿಂತಾಮಣಿ ನಗರದ ಶಿಡ್ಲಘಟ್ಟ ರಸ್ತೆಯ ಬಾಗೇಪಲ್ಲಿ ವೃತ್ತದ ಸಮೀಪದ 31ನೇ ವಾರ್ಡಿನ ತಿಮ್ಮಸಂದ್ರದಲ್ಲಿ ಪ್ರಾರಂಭವಾಗಿರುವ ಪಿವಿಆರ್ ಸಿಲ್ಕ್ಸ್ ಬೃಹತ್ ಮಳಿಗೆಯಲ್ಲಿ ಪುರುಷರು, ಮಹಿಳೆಯರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು, ಸೀರೆಗಳು, ರೇಷ್ಮೆ ಸೀರೆಗಳು ಜೊತೆಗೆ ಫ್ಯಾನ್ಸಿ ಜ್ಯುವೆಲರ್ಸ್ ಮಾರಾಟಕ್ಕೆ ಲಭ್ಯವಾಗಿದ್ದು, ಉತ್ತಮ ಗುಣಮಟ್ಟದ ಬಟ್ಟೆ ಮತ್ತು ರೇಷ್ಮೆ ಸೀರೆಗಳಿಗಾಗಿ ಗ್ರಾಹಕರು ಒಮ್ಮೆ ಭೇಟಿ ನೀಡುವ ಮೂಲಕ ಉತ್ತಮ ಬಟ್ಟೆಗಳನ್ನು ತಮ್ಮದಾಗಿಸಿಕೊಳ್ಳಬಹುದು. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಇಪೋರಿಯಾ, ಜಿನಿ, ಮಾಜಿಕ್, ಬಾಂಬೆ ರೇಯರ್ ಸೇರಿದಂತೆ ವಿವಿಧ ಬ್ರ್ಯಾಂಡ್ ಬಟ್ಟೆಗಳು ಸಹ ದೊರೆಯುತ್ತದೆ. ಇನ್ನು ಸೂಟಿಂಗ್ನಲ್ಲಿ ರೇಮಂಡ್ಸ್, ಲೆನಿನ್, OSM, SGS, Arvind, ಜಿಗ್ಜಾಮ್, ಸಿಯಾರಾಮ್ ಪ್ಯಾಂಟ್ಸ್, ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂನ towel, three piece set, 3 in 1 kurtas, 9x6 ಮತ್ತು 10x6 ಸಹ ದೊರೆಯುತ್ತದೆ. ಇನ್ನು ರೆಡಿಮೇಡ್ ಶರ್ಟ್ಗಳಾದ Lenin rice, US polo, Zara, C4, CNG, freedom park, old stone, ethnic wear, kurta ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ ಫಾರ್ಮುಲಾ, ಜೀನ್ಸ್, ಕಾರ್ಗೋ, ಬೆಲನೋ ಮತ್ತು ಇತರೆ ಕಂಪನಿಗಳ ಪ್ಯಾಂಟ್ಗಳು ಸಹ ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ suits, sherwani, Modi suit, T shirts, 1000ಕ್ಕೆ ಐದು ಟಿ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸ್, ಪ್ಯಾಂಟ್ಸ್, ಸೂಟ್ಸ್, ಶೇರ್ವಾನಿ, ಕುರ್ತಾ ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ಸಹ ದೊರೆಯುತ್ತದೆ. ಇನ್ನು ಸದರಿ ಮಳಿಗೆಯ ಒಂದನೇ ಮಹಡಿಯಲ್ಲಿ ಎಲ್ಲ ತರಹದ ರೇಷ್ಮೆ ಸೀರೆಗಳು ಸಹ ದೊರೆಯುತ್ತದೆ. Pure handloom silks, Pochampally sarees, Uppada silks, Banaras silk, Chanderi silk, Baluchari silk sarees, cotton silk, Mysuru silk sarees, soft silk sarees, raw silk sarees, Paithani silk sarees ಸೇರಿದಂತೆ ಇತರೆ ರೇಷ್ಮೆ ಸೀರೆಗಳು ಹಾಗೂ ರೇಷ್ಮೆ ಸೀರೆಗಳಿಗೆ ರೆಡಿಮೇಡ್ ಬ್ಲೌಸ್ಗಳು ಸಹ ದೊರೆಯುತ್ತದೆ. ಇನ್ನು ಸದರಿ ಮಳಿಗೆಯ ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ ಆರ್ಗೆಂಜಾ ಸ್ಯಾರಿ, ಬನಾರಸ್ ಸ್ಯಾರಿ, ಚಂದೇರಿ ಸ್ಯಾರಿ, ಸಂಬಲ್ಪುರಿ ಸ್ಯಾರಿ, ಪೋಚಂಪಲ್ಲಿ ಸ್ಯಾರಿ, ಕಲಂಕಾರಿ ಸ್ಯಾರಿ, ಮಿಕ್ಸ್ ಮೈಸೂರು ಸಿಲ್ಕ್, ವಿಶಾಲ್, ವಿಪುಲ್, ಜಾರ್ಜೆಟ್ ಸೀರೆಗಳು, ಶಿಫಾನ್ ಸೀರೆಗಳು, ಲೆಹರಿಯಾ ಸ್ಯಾರಿ, ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ.
ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ, ಖಾದಿ ಕಾಟನ್ ಸೀರೆ, Chanderi cotton, linen cotton, Gadwal cotton, Kalamkari cotton, Uppada, Mangalagiri cotton, ikat cotton, jute, georgette ಸೀರೆಗಳು, ವೆಲ್ವೆಟ್ ಸೀರೆಗಳು, ಆರ್ಗನ್ಸಾ ಸೀರೆಗಳು, ಕ್ರೇಪ್ ಸೀರೆಗಳು, ವೆಂಕಟಗಿರಿ ಕಾಟನ್, ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ. ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್, ಲೆಹಂಗಾ, ಅನಾರ್ಕಲಿ ಸೂಟ್, ಚೂಡಿದಾರ್, ಪಟಿಯಾಲ ಸೂಟ್, ಘಾಗ್ರಾ ಚೋಲಿ, palazzo dress, tops, gowns, shirt and tops, leggings, jeans and jeans top ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ. ಗ್ರಾಹಕರನ್ನು ಸಂತೃಪ್ತಿಗೊಳಿಸುವ ಉದ್ದೇಶ ನಮ್ಮದಾಗಿದ್ದು, ನಮ್ಮ PVR silk ಶೋರೂಮ್ಗೆ ಒಮ್ಮೆ ಭೇಟಿ ನೀಡಿ ನಿಮ್ಮ ಆಯ್ಕೆ ಮಾಡಿಕೊಳ್ಳುವಂತೆ PVR ಸಿಲ್ಕ್ಸ್ನ ಮಾಲೀಕರಾದ ರಾಮುರವರು ಕೋರಿದ್ದಾರೆ.
ಇದು ನಾವು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ನಾನು ಹೇಳುವಂಥದ್ದು ಇವತ್ತು ಕಾಲೇಜುಗಳು. ಈಗ ಅನಿಲ್ ಅವರು ಹೇಳ್ತಾ ಇದ್ರು ಕಾಲೇಜುಗಳ ಬಗ್ಗೆ. ಕೋಲಾರಲ್ಲಿ ಮಹಿಳಾ ಕಾಲೇಜಿಗೆ 21.5 ಕೋಟಿ ಕೊಟ್ಟಿದ್ದೀವಿ. ಟೆಂಡರ್ ಪ್ರಕ್ರಿಯೆ ಈಗ ಪ್ರಗತಿಯಲ್ಲಿದೆ. ಅಲ್ಲಿ ಸುಮಾರು 3,000ಕ್ಕಿಂತ ಹೆಚ್ಚು ಮಕ್ಕಳಿದ್ದಾರೆ, 3,500 ಮಕ್ಕಳು. ಈಗ 40 ಕೋಟಿ ಮೇಲೆ ಆಗುತ್ತೆ ಅದು ಬಿಲ್ಡಿಂಗ್ ನಾವು ತಯಾರು ಮಾಡಿ ನಾವು ವಿನ್ಯಾಸ ಮಾಡಿಸಿರುವಂಥದ್ದು. ಈಗ ನಾನು ಹೋದ ವರ್ಷ 21.5 ಕೋಟಿ ಕೊಟ್ಟಿದ್ದೀನಿ. ಬಾಯ್ಸ್ ಕಾಲೇಜ್ಗೆ ಅಲ್ಲಿ ಜಾಗ ಕೊರತೆ ಇತ್ತು, ಈಗ ಅಲ್ಲಿ ಹೊಸ ವಿನ್ಯಾಸ ಮಾಡಿಸಿದ್ದೀನಿ. ಅದು 40 ಕೋಟಿ ಚಿಲ್ಲರೆಗೆ ಎಸ್ಟಿಮೇಟ್ ಮಾಡಿಸಿದ್ದೀನಿ. ಈಗ ಅಲ್ಲಿ ಅವ್ರಿಗೂ ಈ ವರ್ಷ ಈಗ ಒಂದು 20 ಚಿಲ್ಲರೆ ಕೋಟಿ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೀವಿ. ಆದರೆ ಚಿಂತಾಮಣಿಯಲ್ಲಿ ಈಗಾಗಲೇ ನಮ್ಮ ಬಾಯ್ಸ್ ಕಾಲೇಜ್ಗೆ ಈಗಾಗಲೇ ಸುಮಾರು 17-18 ಕೋಟಿ ಅನುದಾನ ಕೊಟ್ಟು ಕಾಮಗಾರಿ ಪ್ರಗತಿಯಲ್ಲಿದೆ. ಸಂಪೂರ್ಣವಾಗಿ ಒಂದು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಏನೇನು ಆಗಬೇಕು ಅಂತ ಹೇಳಿ ಮಾಡುವಂಥ ಕೆಲಸ ಮಾಡ್ತಾ ಇದೀವಿ. ಅದೇ ರೀತಿ ನಮ್ಮ ಮಹಿಳಾ ಕಾಲೇಜಿಗೆ ಜಾಗ ಸಮಸ್ಯೆ ಆಗ್ತಾ ಇತ್ತು. ಮತ್ತು ಬಿಲ್ಡಿಂಗ್ ಮೇಲೆ ಪಾಪ ಅವನು ಯಾರೋ ನಮ್ಮಲ್ಲಿ ಒಬ್ಬ ಇಂಜಿನಿಯರ್ ಇದ್ದ, ಪಾಪ ರಿಟೈರ್ಡ್ ಆಗ್ಬಿಟ್ಟು, ಅವನ ಹೆಸರು ಹೇಳೋದು ಬೇಡ, PWD ಆ ಮೇಲೆ ಕಂಬಿಗಳು ಕಟ್ ಮಾಡಾಕಿದ್ದಾರೆ, ಮೇಲೆ ಕಟ್ಟಕ್ಕಾಗ್ದಿರ. ಮೇಲೆ ಕಂಬಿ ಕಟ್ ಮಾಡಿಬಿಟ್ರೆ ಹೆಂಗಾಗುತ್ತೆ, ಗ್ರೌಂಡ್ ಪ್ಲಸ್ 3 ಫ್ಲೋರ್ ಅಂತಿದ್ರೆ ಗ್ರೌಂಡ್ ಪ್ಲಸ್ 2 ಆದ್ಮೇಲೆ ಕಂಬಿ ಬಿಟ್ಟಿರ್ಬೇಕಲ್ಲ ಮೇಲೆ ಕಟ್ಟಕ್ಕೆ. ಇನ್ನೊಂದು ಬಿಲ್ಡಿಂಗ್ ಗ್ರೌಂಡ್ ಪ್ಲಸ್ 2 ಕಟ್ಟಿಲ್ಲ. ಇದೆಲ್ಲ ಕೆಲವು ತಪ್ಪು ಮಾಡಿದ್ದಾರೆ. ಅದಕ್ಕೆ ಏನ್ ಮಾಡೋದು ಅಂತ ಯೋಚನೆ ಮಾಡಿ ಎರಡು ಶಿಫ್ಟ್ ಅಲ್ಲಿ ನಡೀತಾ ಇದೆ ಕಾಲೇಜ್, ಎರಡು ಪಾಳಿ. ಒಂದು ಬೆಳಗ್ಗೆ 8 ಗಂಟೆಯಿಂದ ಒಂದು 11 ಗಂಟೆವರೆಗೂ ಒಂದು ಬ್ಯಾಚು, ಆಮೇಲೆ ಒಂದು ಬ್ಯಾಚ್. ಹೆಣ್ಮಕ್ಳು ಸುಮಾರು 2,000ಕ್ಕಿಂತ ಹೆಚ್ಚು ಮಕ್ಕಳಿದ್ದಾರೆ. ಇವರೆಲ್ಲ ತೊಂದರೆ ಆಗಬಾರ್ದು ಅಂತೇಳಿ ಪಕ್ಕದಲ್ಲಿ ನಾನು ಅವತ್ತು ಕಾಲೇಜ್ ಡೇಗೆ ಹೋಗಿದ್ದೆ. ಕಾಲೇಜ್ ಡೇಗೆ ಹೋದಾಗ ಹೇಳಿದ್ರು, ಸರ್ ಪಕ್ಕದಲ್ಲಿ PWD ಇದು ಬೆಸ್ಕಾಂ ಜಾಗ ಇದೆ, ಅದನ್ನು ಕೊಡಿಸಿ ಸರ್ ಅಂತ ಹೇಳಿದ್ರು. 1 ಎಕರೆ ನಾವು ಜಾಗ ಸುಮಾರು 40-50 ಕೋಟಿ ಬೆಲೆ ಬಾಳ್ತದೆ. ಅವರಿಗೆ 1.5 ಕೋಟಿ ಹಣ ಕೊಟ್ಟು ಅಲ್ಲಿ 3 ಎಕರೆ ಜಾಗ ಕೊಡಿಸಿದೆ ಅವತ್ತು ದೊಡ್ಡಹಳ್ಳಿ ಹತ್ರ.
ಈಗ ಅದು ಕೂಡ ನಮ್ಗೆ ಬಂದಿದೆ. ಮೊನ್ನೆ ಪೂಜೆ ಮಾಡಿದ್ದೀವಿ. 23.5 ಕೋಟಿ ಇವತ್ತು ಅಲ್ಲಿ ಬಿಲ್ಡಿಂಗ್ ಮಾಡುವಂಥದ್ದಕ್ಕೆ, ಒಳ್ಳೆ ಹೊಸ ಬಿಲ್ಡಿಂಗ್ ಮಾಡೋದಕ್ಕೆ ಈಗ ನಾವು ಟೆಂಡರ್ ಎಲ್ಲ ಈಗ ಒಂದು ಹಂತದಲ್ಲಿ 9 ಚಿಲ್ಲರೆ ಕೋಟಿ ಆಗಿದೆ. ಇನ್ನು ಮಿಕ್ಕಿದ್ದು ಪೀಸ್ ಪೀಸಲ್ಲಿ ಸುಮಾರು 2-3 ಹಂತದಲ್ಲಿ ದುಡ್ಡು ಕೊಟ್ಟಿರೋದ್ರಿಂದ ಅದು 23.5 ಕೋಟಿ ಕೆಲಸ ಈಗ ಅಲ್ಲಿ ಶುರುವಾಗುತ್ತೆ. 16 ಕೋಟಿ ಕೊಟ್ಟೆ, ಮತ್ತೆ ಹೋದ ವರ್ಷ 10 ಕೋಟಿ ಕೊಟ್ಟಿದ್ದೀರಿ, ಅದು ಟೆಂಡರ್ ಆಗಿದೆ. 26 ಕೋಟಿಯಲ್ಲಿ ಪಾಲಿಟೆಕ್ನಿಕ್ ಆಗುತ್ತೆ. ಮತ್ತೊಂದು 10 ಕೋಟಿ ರೂಪಾಯಿ ಕೊಟ್ಟಿದ್ದೀನಿ. ಇನ್ನ 30 ಕೋಟಿಯಲ್ಲಿ 75 ವರ್ಷ ಪೂರೈಸಿದೆ ನಮ್ಮ ಪಾಲಿಟೆಕ್ನಿಕ್. ಅದಕ್ಕೆ ಒಂದು ರಾಜ್ಯದಲ್ಲೇ ಮಾದರಿಯಾಗಿ ಒಂದು ಪಾಲಿಟೆಕ್ನಿಕ್ ಮಾಡಬೇಕು ಅಂತಕ್ಕಂಥ ಕನಸಿದೆ. ಇನ್ನೊಂದು 35 ಕೋಟಿ ಅದಕ್ಕೆ ಹೆಚ್ಚುವರಿ ಕೊಡಬೇಕಾಗತ್ತೆ. ಅದು ಕೂಡ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳುವಂತ ಪ್ರಯತ್ನ ಮಾಡ್ತಾ ಇದ್ರಿ. ಈಗ ಸದ್ಯಕ್ಕೆ 26, 1 10, 36 ಕೋಟಿ ಇವತ್ತು ಪಾಲಿಟೆಕ್ನಿಕ್ಗೆ ನಾವು ಮಂಜೂರು ಮಾಡಿಸಿದ್ದೀವಿ. ಇಂಜಿನಿಯರಿಂಗ್ ಕಾಲೇಜು 150 ಪ್ಲಸ್ 12 ಕೋಟಿ, 162 ಕೋಟಿ. ಟೆಂಡರ್ ಎಲ್ಲ ಮುಗ್ದಿದೆ. ಅಯೋಧ್ಯೆಯಲ್ಲಿ ಬಜೆಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ಅದ್ರ ಮುಂಚೆನೆ ಟೆಂಡರ್ ಎಲ್ಲ ಆಗಿದೆ. ಈಗ ಕೆಲಸ ಅವರು ಶೆಡ್ಯೂಲ್ ಹಾಕೊಳ್ತಾ ಇದ್ದಾರೆ ಕಾಂಟ್ರಾಕ್ಟ್ರು. ಅದು ಕೂಡ ರಸ್ತೆ ಕಾಮಗಾರಿ ಶುರುವಾಗಿದೆ. ಅದು ಕೂಡ ಬಿಲ್ಡಿಂಗ್ 2 ವರ್ಷದಲ್ಲಿ ಪೂರೈಸಬೇಕು ಅಂತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಇದು ಜೊತೆಗೆ ಸ್ಟೇಡಿಯಂ, ಏನು ಸ್ಟೇಡಿಯಂಗೆ ಏನು ಮಾಡಲಿಲ್ಲ 2 ವರ್ಷದಿಂದ ಅಂತೇಳಿ ಸ್ಟೇಡಿಯಂ ಅನ್ನ ಸಮಗ್ರವಾಗಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ 19 ಕೋಟಿಗೆ ವಿನ್ಯಾಸ ಮಾಡಿಸಿದ್ವಿ. ಈಗಾಗಲೇ ನಾನು ಬೇರೆ ಒಂದು ನಮ್ಮ ಒಂದು ಇದ್ರ ಮುಖಾಂತರ ಈಗ ಸ್ಟೇಡಿಯಂ ಬಂದು ಒಂದು ಕತೆ ಹೇಳ್ತೀನಿ ಕೇಳಿ. ನಾವು ಬರೀ ಸದಸ್ಯರು ಇರಲಿಲ್ಲ, ನಾನು ಇನ್ವೈಟ್ ಅಂತ ಹೋಗ್ತಿದ್ದೆ, ಏನೋ ಆಹ್ವಾನಿತರು ಅಂತ ಹೋಗಿ ಆ ಸ್ಟೇಡಿಯಂ ಅಭಿವೃದ್ಧಿ ಮಾಡಿದೆ. ನಂತರ ಶಾಸಕರನ್ನೇ ಅಧ್ಯಕ್ಷರು ಮಾಡಿದೆ. ಎಷ್ಟಪ್ಪ ಅಂಗಡಿ ಬಾಡಿಗೆ ಅಂದ್ರೆ ಬರೀ 2,000 ರೂಪಾಯಿ. ಬೇರೆಯವ್ರಿಗೆ ಎಷ್ಟು ಕೊಟ್ಟಿದ್ದಾರಪ್ಪ ಅಂದ್ರೆ 13-14 ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಇನ್ನು ಕೆಲವರು ಲೀಸ್ಗೆ ಹಾಕೊಂಡ್ಬಿಟ್ಟಿದ್ದಾರೆ. ಲೀಸ್ ಅಂದ್ರೆ ಗುಡ್ will, Tajmal good will ಎಷ್ಟು? 10 ಲಕ್ಷ, 15 ಲಕ್ಷ, 20 ಲಕ್ಷ ಗುಡ್ will. ಅಂದ್ರೆ ಬಿಲ್ಡಿಂಗ್ ಕಟ್ಟದವ್ರು ಯಾರೋ, ಜಾಗ ಯಾರ್ದೋ, ಅವ್ರ ಗುಡ್ will. ನೋಡಿ ಹೆಂಗಿದೆ ಕತೆ. ಇದನ್ನ ಕೇಳಿದ್ರೆ ನಾನು ಕೆಟ್ಟವನು, ಏನಪ್ಪ ನಮ್ಗೆಲ್ಲ ತೊಂದರೆ ಕೊಡ್ತಾರೆ ಇವರು ಗೆದ್ಬಿಟ್ಟು. ಎಷ್ಟಪ್ಪ ಬಾಕಿ ಇತ್ತು ಅಂದ್ರೆ ಬರೀ 1.75 ಕೋಟಿ ಬಾಕಿ ಇತ್ತು ಅಷ್ಟೇ. ಎಷ್ಟಿತ್ತು ಬಾಕಿ? 1.75 ಕೋಟಿನೇ ಬಾಕಿ ಇದ್ದಿದ್ದು. ಯಾಕಂದ್ರೆ ಒಳ್ಳೆಯವರಲ್ಲ, ಬಾಡಿಗೆ ಕೇಳೋಂಗಿಲ್ಲ. ನಮ್ ಶಾಗೆ ಅಂಗಡಿ ಬೇಕಿಲ್ಲ, ಶಾಗೆ ಏನು ಅರ್ಹತೆ ಇಲ್ವಾ? ಶಾಗ್ ಬೇಡವಾ ಅಂಗಡಿ? ಕ್ಯಾ ಮನೋಹರ್, ಮನೋಹರಲ್ಲ ನಮ್ಮ ಮನೋಹರ್ ಕಾಯಿ ಉಧರ್ हमारा इनको दे दो, हमारा क्या वो. ನಾನು ಹೇಳುವಂಥದ್ದು ನೋಡಿ, ಇದು ಯಾವ ರೀತಿ ಸರಿ ಯೋಚನೆ ಮಾಡಿ. ಒಬ್ಬ ಜನಪ್ರತಿನಿಧಿಯಾಗಿ ಶಾಸಕರಾಗಿ ಏನಕ್ಕೆ ಅಂಗಡಿ ಕಟ್ಟಿದ್ದು? ನಮ್ಮ ತಂದೆಯವರು ಏನಕ್ಕೆ ಅದು ಅಂಗಡಿ ಕಟ್ಟಿಸಿದ್ದು, ನಾವೇನಕ್ಕೆ ಅಂಗಡಿ ಕಟ್ಟಿದ್ದು ಹೇಳಿ? ಅಂಗಡಿಯಿಂದ ವ್ಯಾಪಾರ ಆಗಲಿ, ಬದುಕು ಕಟ್ಕೊಳ್ಳಿ, ನಾವು ಬೇಡ ಅಂತ ಹೇಳಿಲ್ಲ. ವ್ಯಾಪಾರ ಮಾಡಲಿ, ಬದುಕು ಕಟ್ಕೊಳ್ಳಿ.
ಆದ್ರೆ ಆ ದುಡ್ಡು ಕಟ್ಟಿದ್ರೆ ಸ್ಟೇಡಿಯಂ ಅಭಿವೃದ್ಧಿ ಆಗುತ್ತೆ ಇಲ್ವೋ? ಸ್ಟೇಡಿಯಂ ಬೆಳೆಸ್ಬೋದು. ಇಡೀ ರಾಜ್ಯದಲ್ಲಿ ಯಾವುದೇ ತಾಲೂಕು ಕೇಂದ್ರದಲ್ಲಿ ಈ ರೀತಿ ಆದಾಯ ಬರುವಂತ 194 ಅಂಗಡಿ ಇಲ್ಲ. ದಯವಿಟ್ಟು ಗಮನಿಸಿ. ಇದು ಯಾರು ಮಾಡಿದ್ದು? 10 ವರ್ಷದಲ್ಲಿ ಆಯ್ತಾ ಇದು? ಯಾರು ಕಟ್ಸಿದ್ದು? ಆಕ್ಷನ್ ಮಾಡ್ಲಿಲ್ಲ 4-5 ವರ್ಷ. ಅದಕ್ಕೆ ಬಿಲ್ಡಿಂಗ್ ರೆಡಿ ಇತ್ತು, ಏನ್ ಮಾಡ್ಬೇಕಿತ್ತು? ಎಲೆಕ್ಟ್ರಿಫಿಕೇಶನ್ ಮಾಡಿ ಶೆಟ್ರ್ ಇಡ್ಬೇಕಾಯ್ತು ಅಷ್ಟೇ. ಟೆಕ್ಸಾಕ್ ಕಂಪನಿಯಿಂದ ಅಸೆಸ್ಮೆಂಟ್ ಮಾಡಿಸಿದ್ದೆ ಬಾಡಿಗೆ ಎಷ್ಟು ಅಂತ. ಟೆಕ್ಸಾಕ್ ಅಂತ ಕಂಪನಿ, ಸರ್ಕಾರದ ಕಂಪನಿ. ಹಂಗು ಹಿಂಗು ಮಾಡಿ ಈಗ 1 ಕೋಟಿ 30 ಲಕ್ಷಕ್ಕೆ ಬಂದಿದೆ ವಸೂಲಿ. ಮೊನ್ನೆ ಎಲ್ಲ ಬೀಗ ಹಾಕ್ಸಿದ್ರು. ನಿರಂತರವಾಗಿ ಒತ್ತಡ ಹಾಕಿ ವಸೂಲಿ ಮಾಡಕ್ ಟ್ರೈ ಮಾಡ್ತಾ ಇದ್ದೀನಿ. ಯಾವ್ದು ಬಾಡಿಗೆ? 2,000 ರೂಪಾಯಿ. 2,000 ರೂಪಾಯಿ ಕೊಡ್ದಿದ್ರೆ ಹೆಂಗೆ? ಮುನ್ಸಿಪಲ್ ಚಲಪತಿ ನಮ್ಮ ಹಿಂದೆ ಬಿದ್ದವನೆ, ನಮ್ಗೆ 2 ಕೋಟಿ ಕೊಡಿ, 3 ಕೋಟಿ ಕೊಡು ಟ್ಯಾಕ್ಸ್ ಅಂತ ಚಲಪತಿ ಹಿಂದೆ ಬಿದ್ದವನೆ. ಸ್ಟೇಡಿಯಂ ಅಂಗಡಿಗಳು ಯಾರ ಹತ್ರ ಕೊಡ್ಬೇಕು? ಎಲ್ಲಿಂದ ವಸೂಲಿ ಮಾಡ್ಬೇಕೀಗ ಟ್ಯಾಕ್ಸು? ಯಾರು ಕೊಡ್ಬೇಕೀಗ? ನೋಡಿ ಹೆಂಗಿದೆ ನೋಡಿ. ಇದನ್ನು ಕೇಳಿದ್ರೆ ನಾನು ಕೆಟ್ಟವನು. ಮತ್ತೆ ಅಂಗಡಿ ಕಟ್ಕೊಂಡು ಶೀಟ್ ಹಾಕೊಂಡು ರೋಡ್ ಬಂದ್ಬಿಡೋದು ಮುಂದೆ ವ್ಯಾಪಾರಕ್ಕೆ, ಅದಕ್ಕೆ ಗ್ರಿಲ್ ಹಾಕೊಂಡ್ಬಿಡೋದು. ಎಷ್ಟು ಸರಿ ಬಾಡಿಗೆನೂ ಕಟ್ಟಲ್ಲ ನೀವು, ಮತ್ತೆ ರಸ್ತೆ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು ವ್ಯಾಪಾರ ಮಾಡ್ತೀರಾ. ನಾವಿನ್ ಏನ್ ಮಾತಾಡ್ದಿರೋ ಸುಮ್ಮನೆ ಇದ್ರೆ ಇವರಲ್ಲಿ ಏನಪ್ಪ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಹೇಳೋರು ಇದ್ದಾರೆ. ಕೇಳಿದ್ರೆ ನಿಮ್ಗೆ ಬೇರೆ ಪಂಗ್ಲೇದು అందరినీ మాట్లాడతారు, అందరినీ అడుగుతారు ಅಂತ ಹೇಳ್ತಾರೆ. ನಾವೇನ್ ಮಾಡ್ಬೇಕು ಹೇಳಿ? ಯಾವ ರೀತಿ ನಾನೊಬ್ಬ ಜನಪ್ರತಿನಿಧಿಯಾಗಿ ನಾನು ನಿಮ್ಮೆಲ್ಲರ ಮುಂದೆ ಹಂಚ್ಕೊಳ್ತಾ ಇದ್ದೀನಿ, ನಾನು ಯಾವ ರೀತಿ ಕೆಲಸ ಮಾಡ್ಬೇಕು ಹೇಳಿ? ನಿಷ್ಕ್ರಿಯವಾಗಿದ್ರೆ 2 ಕೋಟಿ 3 ಕೋಟಿ ಬಾಕಿ ಉಳಿತದೆ, IDSMT ದುಡ್ಡು ಉಳಿತದೆ. ಒಳ್ಳೆಯಪ್ಪ, చాలా ಮಂಚೋಡಪ್ಪ ಅಂದ್ರೆ ಕೆಲವ್ರಿಗೆ ಒಳ್ಳೆಯವರಾಗ್ಬಿಟ್ರೆ ಸಾಕ? ಇಡೀ ಕ್ಷೇತ್ರದ ಜನರದ ಒಳ್ಳೆಯದು, ಅವರ ಅಭಿವೃದ್ಧಿಗೋಸ್ಕರ ನಾವು ಒಳ್ಳೇದಾಗ್ಬಾರ್ದ? ಇದೆಲ್ಲ ನಾನು ಮಾತಾಡ್ತೀನಿ ಅಂತ ಹೇಳಿ ಕೆಲವರು ಪಾಪ ನನ್ನ ಮೇಲೆ ಬೇಜಾರು. ನಾನು ಯಾರು, ನಾನು ಎತ್ಕೊಂಡು ಹೋಗುವಂಥದ್ದು ಏನಿದೆ, ನಾನು ತಂದ್ಕೊಂಡು ಹೋಗುವಂಥದ್ದು ಏನಿದೆ, ದಯವಿಟ್ಟು ಯೋಚನೆ ಮಾಡಿ. ನಾನು ವ್ಯಾಪಾರ ಮಾಡಲಿ, ಚೆನ್ನಾಗಿರ್ಲಿ, ನಾನು ಬೇಡ ಅಂತ ಹೇಳಿಲ್ಲ. ಆದ್ರೆ ಬಾಡಿಗೆ ಕರೆಕ್ಟಾಗಿ ಕಟ್ಟಿ. ಮುನ್ಸಿಪಾಲಿಟಿ ಅಂಗಡಿಗಳು ಎಷ್ಟು ಬಾಡಿಗೆ ಬಾಕಿ ಇತ್ತು ಚಲಪತಿ? ಆ ಬಾಡಿಗೆಗಳು ವಸೂಲಿ ಮಾಡಿಸಿದ್ವಿ. 8,000 ರೂಪಾಯಿ ಇತ್ತು. ಅದ್ಯಾರೋ ಗುರು ರಾಘವೇಂದ್ರ ಅಂತ ಕಮಿಷನರ್ ಚಿಂತಾಮಣಿಯಿಂದ ಹೋದಾಗ ಅಕೌಂಟ್ ಅಲ್ಲಿ ಬರೀ 8,000 ಇತ್ತು. ಚಲಪತಿ ಬಂದ್ಮೇಲೆ ಎಷ್ಟಾಯ್ತು? ಚಲಪತಿ ಬಂದ್ಮೇಲೆ ಎಷ್ಟಾಯ್ತು? ಈಗ ಎಷ್ಟಿದೆ ಅಕೌಂಟ್ ಅಲ್ಲಿ ಚಲಪತಿ ಕೇಳಿ. ಈಗ ಬಿ ಖಾತಾದು ನಮ್ಮ ಸರ್ಕಾರ ಬಂದ್ಮೇಲೆ ಬಿ ಖಾತಾ ಕೊಡುವಂತ ಕೆಲಸ ಮಾಡಿದ್ವಿ. ಸ್ಲಮ್ ಬೋರ್ಡ್ ಅಲ್ಲಿ ಹಕ್ಕುಪತ್ರ ಕೊಟ್ಬಿಟ್ಟು ಹೊಟ್ಟೋದ್ರು. ಈಗ ಅದಕ್ಕೆಲ್ಲ ಒಂದು ರೂಪ ತಂದು ಈಗ ಅವ್ರಿಗೆಲ್ಲರಿಗೂ ಖಾತಾ ಮಾಡುವಂತದ್ದಕ್ಕೂ ಅದಕ್ಕೂ ಇವತ್ತು ಒಂದೊಂದ್ ಕಡೆಯಿಂದ ಮಾಡ್ತಾ ಇದೀವಿ. ಅದು ಇವತ್ತೇನೋ ವಿತರಣೆ ಮಾಡ್ತಾ ಇದೀವ. ಈಗ ಸ್ವಲ್ಪ ಜನಕ್ಕೆ ಖಾತಾ ವಿತರಣೆ ಮಾಡ್ತಾ ಇದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಶಿವಕುಮಾರ್ ಅವರು, ಇವರೆಲ್ಲರ ಪ್ರಯತ್ನ. ನಮ್ಮ ಸುರೇಶ್ ಅವರು ಸಲಹೆ ಕೊಟ್ಟರು, ಬೈರತಿ ಸುರೇಶ್ ಅವರು, ರಹೀಂ ಖಾನ್ ಅವರು ಅದಕ್ಕೊಂದು ತಿದ್ದುಪಡಿ ತಂದ್ರು. ಇವರೆಲ್ಲ ಸೇರಿ ಇವತ್ತು ಬಿ ಖಾತಾ ಇಡೀ ರಾಜ್ಯದಲ್ಲಿ ಇವತ್ತು ಎಷ್ಟು ಜನ ಬಡವರಿಗೆ ಅನುಕೂಲ ಆಗ್ತಾ ಇದೆ. ಇಲ್ಲಾಂದ್ರೆ ನಿಮ್ಗೆ ಯಾವ್ದು ಲೋನ್ ಸಿಗಲ್ಲ.
ಯಾವುದು ನಿಮಗೆ ಮನೆ ಕಟ್ಟೋದಕ್ಕೆ ಲೈಸೆನ್ಸ್ ಸಿಗಲ್ಲ. ಯಾರೊಬ್ರು ನಿಮ್ಗೆ ಆಗದೆ ಇರುವಂತ ಯಾರೊಬ್ರು ಇರ್ತಾರೆ, ಅವ್ರು ಹೋಗಿ ದೂರ್ ಕೊಡ್ತಾರೆ ಮುನ್ಸಿಪಾಲ್ಟಿಯಲ್ಲಿ. ಮುನ್ಸಿಪಾಲ್ಟಿ ಅವ್ರು ಬಂದು ನಿಮ್ಗೆ ತೊಂದರೆ ಮಾಡ್ತಾರೆ. 95% ಎಲ್ಲ ಚಿಂತಾಮಣಿಯಲ್ಲಿ ನಡೀತಾ ಇರುವಂತ ಕನ್ಸ್ಟ್ರಕ್ಷನ್ ಎಲ್ಲ ಯಾವುದು ಲೈಸೆನ್ಸ್ ಇಲ್ಲ, ಲೈಸೆನ್ಸ್ ಇಲ್ದಿರ ನಡೀತಾ ಇದೆ. ಇವೆಲ್ಲ ಸರಿ ಮಾಡೋದು ಬೇಡವಾ? ಇವೆಲ್ಲ ಒಂದೊಂದು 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 ನಾವು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ನಿಮ್ಮೆಲ್ರಿಗೂ ಮುಂದೆ ಒಳ್ಳೇದಾಗಬೇಕು ಅನ್ನುವಂಥ ಪ್ರಯತ್ನದಲ್ಲಿ, ಆ ದೃಷ್ಟಿಯಲ್ಲಿ ನಾವು ಇವತ್ತೆಲ್ಲ ಇವೆಲ್ಲ ಮಾಡಿರ್ತಕ್ಕಂಥದ್ದು. ಇವತ್ತು 5 ಕೋಟಿ ಮೇಲೆ ಇವತ್ತು ನಗರಸಭೆಯಲ್ಲಿ ದುಡ್ಡಿದೆ. IDSMT ಅಕೌಂಟಲ್ಲಿ ಸುಮಾರು 3.75-4 ಕೋಟಿ ಇದೆ. IDSMT building ಅಕೌಂಟಲ್ಲಿ ಇವೆಲ್ಲ ದುಡ್ಡು ಎಲ್ಲಿಂದ ಬಂತು? 8,000 ಇದ್ದಿದ್ದು. ಇದು ನೀರಿನ ಟ್ಯಾಂಕರ್ ದುಡ್ಡು ಕೊಟ್ಟಿರ್ಲಿಲ್ಲ, ಹಿಂದೆ ಮಾಡಿರ್ತಕ್ಕಂಥ ಟ್ಯಾಂಕರ್ ದುಡ್ಡು ಅದನ್ನು ಇವತ್ತು ಒಂದೊಂದೇ ಕೊಡ್ತಾ ಇದೀವಿ ನಾವು. ಹಳೆ ಬಾಕಿ ಎಲ್ಲ ತೀರಿಸ್ತಾ ಇದೀವಿ. ನಗರಸಭೆ ಯಾವ ರೀತಿ ನಡಿಬೇಕು? ಒಳ್ಳೆ ಅಧಿಕಾರಿ ಬೇಕಲ್ವಾ ನಗರಸಭೆ ಆಡಳಿತ ನಡೆಸೋದಕ್ಕೆ? ಒಳ್ಳೆ ಅಧಿಕಾರಿ ಬಂದ್ರೆ ಅವ್ರು ಕಿರುಕುಳ, ಅವ್ರ ಮೇಲೆ ಆಪಾದ. ಹೌದು, ಒಬ್ಬ ವ್ಯಕ್ತಿ ಅಂದ ಮೇಲೆ ಒಳ್ಳೆ ರೀತಿ ಇರ್ತದೆ, ಇನ್ನೊಂದು ಅಕಸ್ಮಾತ್ ಸಣ್ಣ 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 ಪುಟ್ಟ ನ್ಯೂನತೆಗಳು ಇರ್ತವೆ, ಸ್ವಲ್ಪ ಒರಟು ಸ್ವಭಾವನೂ ಇರ್ತದೆ. ಒಂದೊಂದ್ಸತಿ ಗಟ್ಟಿಯಾಗಿ ಕೆಲಸ ಮಾಡ್ಬೇಕಾದ್ರೆ. ಆದ್ರೆ ಒಂದೊಂದ್ಸತಿ ಏನಾಗುತ್ತೆ, ಅದು ಎಲ್ಲಿ ಪ್ರಯೋಗ ಆಗ್ಬೇಕು, ಒಂದೊಂದ್ಸತಿ ರಾಂಗ್ ಕಡೆ ಪ್ರಯೋಗ ಆಗ್ಬಿಡ್ತದೆ. ಅದು ಸ್ವಲ್ಪ ನಾವು ಬದಲಾವಣೆ ಆಗ್ಬೇಕು. ಕೆಲವೆಲ್ಲ ಎಲ್ಲಿ ರಾಂಗ್ ಬಳಕೆ ಆಗುವಂಥದ್ದು ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕು. ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದೇ, ಆದ್ರೆ ಅಷ್ಟೇ ಜೊತೆಗೆ ಜನರ ಜೊತೆಯಲ್ಲಿ ಕೂಡ ನಾವು ಒಳ್ಳೆ ಸಂಬಂಧವನ್ನು ಇಟ್ಕೊಳ್ಳುವಂಥ ಕೆಲಸನ ಆಗ್ಬೇಕು. ಈಗ ಅಂತ ಅಧಿಕಾರಿಗಳ ವಿರುದ್ಧ ಅದೇ ಕೆಲಸಕ್ಕೆ ಅಲ್ಲೆಲ್ಲ UGD block ಆಯ್ತು ಅಂತೇಳಿ ಅಲ್ಲಿ ಏನಾದ್ರೂ ಮಾಡಿ ಯಾರಾದ್ರೂ ಯಾಮಾರು ಏನಾದ್ರೂ ಅಲ್ಲಿ ಕಡ್ಡಿಯಲ್ಲಿ ಬರ್ಲಿಲ್ಲ ಅಥವಾ ಇನ್ನೊಂದ್ರಲ್ಲಿ ಜೆಟ್ಟಿಂಗ್ ಮಿಷಿನ್ ಅಲ್ಲಿ ಬರ್ಲಿಲ್ಲ ಅಂದ್ರೆ ಹೋಯ್ತು, ಫೋಟೋ ತೆಗಿಯೋದು, ಕ್ರಮ ತಗೊಳ್ಳಿ ಅನ್ನೋದು. ಯಾರಿಗೂ ಉತ್ತರ ಕೊಡೋದು ನಾವು? ಆ ಜನಗಳಿಗೆ ಏನು ಉತ್ತರ ಕೊಡ್ಬೇಕು? ಒಂದೊಂದ್ ಕಡೆ UGD manual 15 ಅಡಿ 20 ಅಡಿ ಇದೆ. ಹೆಂಗೆ ಕೆಲಸ ಆಗ್ಬೇಕು ಇಲ್ಲಿ ಊರಲ್ಲಿ? ಯಾವ ರೀತಿ ನಗರಸಭೆಯ ಕಾರ್ಮಿಕರು ಕೆಲಸ ಮಾಡ್ಬೇಕು ಹೇಳಿ? ಅವರು ಮನುಷ್ಯರಲ್ವಾ? ಅವ್ರಿಗೂ ಗೌರವವಾದಂತಹ ಒಂದು ಬದುಕು ಬೇಡವಾ? ಈ ರೀತಿಯಾಗಿ ಕಿರುಕುಳ ಕೊಡುವಂಥದ್ದು ಈ ರೀತಿ ಏನಾಗಿದೆ, ಕೆಲವರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ, ಆಗ್ತಾ ಇರ್ತಕ್ಕಂಥ ಬದಲಾವಣೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಅದರಿಂದ ಪ್ಲಾಸ್ಟಿಕ್ ನಿಷೇಧ ಮಾಡಿದ್ವಿ. ನೀವು ನೋಡಿ 2023ಗೂ ಇವತ್ತಿಗೂ ಎಷ್ಟು ದೊಡ್ಡ ಬದಲಾವಣೆ ಆಗಿದೆ. ನಾನು ಸಂಪೂರ್ಣವಾಗಿ ಬದಲಾವಣೆ ಆಗಿದೆ ಅಂತ ಹೇಳಲ್ಲ, ಆದ್ರೆ ನಾವು ಅದಕ್ಕೆ ವ್ಯವಸ್ಥಿತವಾಗಿ ನಾವು ಜಾವಿದ್ ವಾರ್ಸಿ ಅಂತೇಳಿ ಮಧ್ಯಪ್ರದೇಶದಲ್ಲಿ ಒಳ್ಳೆ ರೀತಿಯಲ್ಲಿ ಮಾಡಿದಂಥವ್ರು ಕರೆಸಿ ಬೆಂಗಳೂರಿನಲ್ಲಿ BBMPಗೂ ಸಲಹೆ ಕೊಟ್ಟಿದ್ರು. ನಾವು ಚಿಂತಾಮಣಿಗೆ ಅವ್ರ ಹತ್ರ ಸಮಗ್ರವಾದಂಥ ವರದಿ ತಗೊಂಡು ಆ ವರದಿ ಅಂತ ನಾವು ಪ್ರತಿಯೊಂದು ವಾರ್ಡ್ಗೂ ಒಂದೊಂದು ಟಿಪ್ಪರ್ ಬೇಕು, ಕೆಲವು ಕಡೆ ಉದಾಹರಣೆಗೆ ರಾಣಿಯಮ್ಮ ವಾರ್ಡಲ್ಲಿ, ಇನ್ನ ಕೆಲವು ಪ್ರದೇಶದಲ್ಲಿ ಈಗ 28, 29ರಲ್ಲಿ ಕೆಲವು ಕಡೆ ಸೊಂದಿಗಳಿದಾವೆ, ಅಲ್ಲೆಲ್ಲ ಟಿಪ್ಪರ್ ವಾಹನ ಹೋಗೋದಿಲ್ಲ. 28, 29, ಬಹುಶಃ 30ರಲ್ಲಿ ಏನು ಆ ಥರ ಪ್ರಾಬ್ಲಮ್ ಇದ್ದಂಗಿಲ್ಲ, 23ರಲ್ಲೂ ಸಾರಿ 24ರಲ್ಲೂ ಇದೆ. ಅಂತ ಕಡೆ ತಳ್ಳೋ ಗಾಡಿ ಬಳಸಬೇಕು. ಟಿಪ್ಪರ್ ಎಲ್ಲೆಲ್ಲಿ ಹೋಗುತ್ತೆ ಟಿಪ್ಪರಲ್ಲಿ ಹೋಗ್ಬೇಕು. ಒಂದು ವಾರ್ಡ್ಗೆ ಒಂದೇ ಟಿಪ್ಪರ್ ಇರಬೇಕು. ಮೊದಲು ಎಷ್ಟಿತ್ತು? 12 ಟಿಪ್ಪರ್ ಇತ್ತು. ಇವತ್ತೆಷ್ಟಿದೆ? 32 ಟಿಪ್ಪರ್ ಇದೆ. ಯಾಕೆ ಹಿಂಗೆಲ್ಲ ಪ್ರಯತ್ನ ಮಾಡಿದ್ರು? ಇವೆಲ್ಲ ಯಾಕೆ ಯೋಚನೆ ಮಾಡಬಾರ್ದಾಗಿತ್ತು? ನಾನು ಯಾಕೆ ABCD ಅಭಿವೃದ್ಧಿ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಇದೇ, ನಮ್ಮನ್ನು ನಾವು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ತೊಡಗಿಸ್ಕೋಬೇಕಾಗತ್ತೆ. ಈ ಊರಿಗೆ ಏನ್ ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋದನ್ನ ನಾವು ಫಸ್ಟ್ ಯೋಚನೆ ಮಾಡಬೇಕು. ನಾವೆಲ್ಲರಿಗೂ ಒಳ್ಳೆಯವರಾಗಬೇಕು ಅನ್ನೋ ಒಂದು, ನಾನು ಈ ಕೈ ಮೇಲೆ ಕೂರಿಸ್ಕೊಳ್ತೀನಿ, ಈ ಕೈ ಮೇಲೆ ಕೂರಿಸ್ಕೊಳ್ತೀನಿ, ಈ ತೊಡೆ ಮೇಲೆ ಕೂರಿಸ್ಕೊಳ್ತೀನಿ, ಸುಧಾಕರ್ ಅವರು ಅಲ್ಲಿ ಕೂರಿಸ್ತಾರೆ ಇಲ್ಲಿ ಕೂರಿಸ್ತಾರೆ, ಯಾವ ರೀ ಪ್ರಚಾರ ಇದು? ಇವೆಲ್ಲ ಎಷ್ಟು ದಿವಸ ನಡೀತದೆ? 10 ವರ್ಷ ನಡೀತು. ಇವತ್ತು ಜನಕ್ಕೆ ಬೇಕಾಗಿರ್ತಕ್ಕಂಥದ್ದು ಜನರ ಬದುಕಿನಲ್ಲಿ ಬದಲಾವಣೆ ಆಗುವಂಥದ್ದು, ಜನರಿಗೆ ನಾಳೆ ಅವ್ರ ಜೀವನ ಮಟ್ಟ ಸುಧಾರಣೆ ಆಗ್ತಕ್ಕಂಥದ್ದು ಇವ್ರು ಮಾಡ್ಬೇಕಾಗಿರ್ತಕ್ಕಂಥದ್ದು. ಇವತ್ತು ಭುಜದ ಮೇಲೆ ಕೈ ಹಾಕಿದ್ರು, ತಲೆ ಮೇಲೆ ಕೈ ಇಟ್ರು ಅಂದ್ರೆ ಭಸ್ಮಾಸುರನ್ ತರ ಕೈ ಇಡೋ ಪರಿಸ್ಥಿತಿ ಆಗಿದೆ. ಇದೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವನ್ನೆಲ್ಲ ನಮ್ಮ ಜನ ಯಾವ ರೀತಿ ನಂಬ್ತಾರೆ, ಯಾವ ರೀತಿ ಇದಕ್ಕೆ ಮರಳಾಗ್ತಾರೆ. ದಯವಿಟ್ಟು ಬದಲಾವಣೆಗಳು ನೋಡ್ತಾ ಇರಿ. ಈಗ ಒಂದೊಂದೇ ಕೆಲಸಗಳು ಪ್ರಾರಂಭ ಆಗ್ತಾ ಇದ್ದಾವೆ, ನೀವು ಕಣ್ಣಾರೆ ನೋಡಿ. ನಾನು ಪ್ರತಿಯೊಂದು ಮನೆಗೂ ಬಂದು ಏನೋ ಮಾಡ್ತೀನಿ ಅಂತ ಹೇಳಿ ಕಷ್ಟ ಆಗತ್ತೆ, ಆದ್ರೆ ಪ್ರತಿಯೊಬ್ಬರ ಬದುಕಿನಲ್ಲಿ ಏನಾದ್ರೂ ಬದಲಾವಣೆ ತರಬೇಕು ಅಂತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ನಾನು ಯಾವುದು ಚುನಾವಣೆ ದೃಷ್ಟಿಯಲ್ಲಿ ಮಾಡ್ತಾ ಇಲ್ಲ. ಚುನಾವಣೆ ಸಂದರ್ಭದಲ್ಲಿ ನೀವು ಸ್ವತಂತ್ರರಿದ್ದೀರಿ, ಕೆಲಸ ಮಾಡುವಂಥವ್ರು ಬೇಕಾ ಇಲ್ಲ ಜಾತಿ ಧರ್ಮಗಳ ಹೆಸರಲ್ಲಿ ಜನರನ್ನ ಬೇರೆ ಬೇರೆ ರೀತಿಯಲ್ಲಿ ತಪ್ಪುದಾರಿಗೆ ಎಳೆಯಂತವ್ರು ಬೇಕಾ ಅಂತಕ್ಕಂಥದ್ದು ಯೋಚನೆ ಮಾಡಿ. ಪಾಪ ನಿರಂತರವಾಗಿ 2015ರಿಂದ ಅದೇನೋ ಆಪಾದನೆಗಳು ಮಾಡ್ತಾನೇ ಇರೋದು, ಅಲ್ಲಿ ಅದೇನೋ ಅಕ್ರಮ, ಇದು ಕ್ರಮ ಅಕ್ರಮ ಅಂತೇಳಿ. ಯಾವ್ದು ಅಕ್ರಮ, ಯಾವ್ದು ಸಕ್ರಮ? 2015ರಿಂದ ಈ ಜನ ಯಾರು ಇವತ್ತು ಇವರೆಲ್ಲ 19ನೇ ಇಸ್ವಿಯಿಂದ ಇವತ್ತು ಪ್ರಾರಂಭದಿಂದ ನಮ್ಮ ಕುಟುಂಬ, ನಮ್ಮ ಮುತ್ತಾತ ಅವರಿಂದ ನೋಡ್ತಾ ಇದ್ದಾರೆ, ನಮ್ಮ ತಾತ ಅವ್ರು ನೋಡಿದ್ದಾರೆ, ನಮ್ಮ ತಂದೆಯವ್ರು ನೋಡಿದ್ದಾರೆ, ಇವತ್ತು ನನ್ನ ನೋಡ್ತಾ ಇದ್ದಾರೆ. ಆ ರೀತಿ ಏನಾದ್ರೂ ನಾವು ಅಕ್ರಮಗಳು ಮತ್ತೊಂದು ಆಸ್ತಿಗಳು ಗಳಿಸಿದ್ರೆ ಬಹುಶಃ ನಿಮ್ಮಂತವರು ಬೆಂಗಳೂರಿಂದ ಬರುವಂತದಕ್ಕೆ ಅವಕಾಶನೇ ಇರ್ತಾ ಇರಲಿಲ್ಲ. ನಮ್ಮ ವೈಫಲ್ಯ, ನೀವೇನು ನಮ್ಗೆ ಬಿರುದುಗಳು ಕೊಡ್ತಾ ಇದ್ದೀರಲ್ಲ ಅದನ್ನ ನಾವು ನಿಜ ಮಾಡಿದ್ರೆ ಇದ್ದಿದ್ದೆ ನಮ್ಮ ವೈಫಲ್ಯ ಆಗಿ ನಿಮ್ಮಂತವ್ರು ಬಂದು ಇಲ್ಲಿ ಜನರನ್ನ ಎರಡು ಟರ್ಮ್ ಯಾಮಾರಿಸುವಂತದ್ದಾಗಿದೆ. ಅದರಿಂದ ಇನ್ನಾದ್ರೂ ಸ್ವಲ್ಪ ಜವಾಬ್ದಾರಿಯುತವಾಗಿ ಮಾತಾಡಿ. ಅಲ್ಲೆಲ್ಲ ಹೋಗ್ತಾರೆ, ಫ್ರೀಡಂ ಪಾರ್ಕ್ ಅಲ್ಲಿ ಮಾತಾಡ್ತಾರೆ, ಎಲ್ಲಾದ್ರೂ ಮಾತಾಡ್ಕೊಳ್ಳಿ ಸ್ವಾಮಿ. ಯಾರು ಕೇಳ್ತಾರೆ? ನಿಮ್ಮ ಅದನ್ನು ಭೂತದ ಬಾಯಲ್ಲಿ ಭಗವದ್ಗೀತೆ ಬಂದಂಗಂತೆ. ನೀವೇನು ಮಾಡಿದ್ದು ಬಂದು ಕಲ್ಲು ಗುಂಡುಗಳ ಮೇಲೆಲ್ಲ ಯಾಕೆ ಬರ್ಸ್ಕೊಂಡ್ರಿ ನಿಮ್ಮ ಹೆಸರು?
ಏನ್ ನೀವು ಮಾಡಿದ್ದು? ಇವೆಲ್ಲ ಸುಮ್ಮನೆ ಮಾತಾಡೋದು ಬಿಟ್ಟು ಜನರ ಬದುಕಿನಲ್ಲಿ ಜನರಿಗೆ ಏನ್ ಮಾಡ್ಬೋದು, ಜನ ಓಟ್ ಕೊಟ್ಟಿರುವಂಥದ್ದಕ್ಕೆ ಏನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಏನಾದರೂ ಮಾತಾಡೋದಿದ್ರೆ ಮಾತಾಡಿದ್ರೆ ಬಹುಶಃ ಉತ್ತಮ ಆಗತ್ತೆ ರಾಜಕಾರಣದಲ್ಲಿ. ನಾನಿಲ್ಲ ಅವ್ರಿಗಿಂತ ಜಾಸ್ತಿ ಮಾಡಿದ್ದೀನಿ ಅಂತ ಹೇಳಿ ಕೊಡಿ, ದಯವಿಟ್ಟು ಕೊಟ್ಟಿ ಪಟ್ಟಿ ಕೊಡಿ, ಲಿಸ್ಟ್ ಕೊಡಿ. ರಸ್ತೆಗಳ ಬಗ್ಗೆ ಅನಿಲ್ ಮಾತಾಡ್ತಾ ಇದ್ರು, ನಾನು ರಸ್ತೆಗಳ ಬಗ್ಗೆ ಈಗ ಹೆಚ್ಚು ಹೇಳಕ್ ಹೋಗೋದಿಲ್ಲ. ಗ್ರಾಮೀಣ ರಸ್ತೆಗಳು ಇನ್ನೇನೇನು ಬೇರೆ ಬೇರೆ ಇವತ್ತು ಹೊಸದಾಗಿ ಇಲ್ಲ, ಇವೆಲ್ಲ ಬೇರೆ ಬೇರೆ ಪ್ರತಿ ಸಂದರ್ಭದಲ್ಲಿ ಹೇಳೋದು ಬೇಡ, ಬರೀ ನಗರಕ್ಕೆ ಸೀಮಿತವಾಗಿ ಮಾತಾಡ್ತಾ ಇದ್ದೀನಿ. ವಾಲ್ಮೀಕಿ ಭವನದ ವಿಚಾರ ಇವತ್ತು ನೀವು ಕಣ್ಣಾರೆ ನೋಡ್ತೀರಾ ಯಾವ ರೀತಿ ಬದಲಾವಣೆ ಕಾಣ್ತದೆ ಅಂತ. ಯಾರಿಗೋಸ್ಕರ ನಾವು ಮಾಡ್ತಾ ಇದ್ದೀವಿ? ನಮಗೂ ಒಂದು ಹೃದಯ ಇರ್ತದೆ. ನಿರಂತರವಾಗಿ ನೀವು ಜಾತಿಯ ಹೆಸರಲ್ಲಿ ನೀವು ನಿಂದನೆ ಮಾಡ್ತಕ್ಕಂಥದ್ದು, ನಿಮ್ಮ ರಾಜಕೀಯ ತೆವಲುಗಳಿಗೆ ನೀವು ಎತ್ಕಟ್ತಕ್ಕಂಥದ್ದು, ಮುಗ್ಧರನ್ನ ಅವರಿಗೆ ವಿಷ ಬಿತ್ತಕ್ಕಂಥ ಕೆಲಸ ಮಾಡುವಂಥದ್ದು, ಇವೆಲ್ಲ ಎಷ್ಟು ದಿವಸ ನಡೀತದೆ ಹೇಳಿ? ಜನ ಕಣ್ಣ ಏನ್ ಜನ ಏನು ಅಷ್ಟು ತಿಳುವಳಿಕೆ ಇಲ್ಲ ಅಂತ ನೀವು ಭಾವಿಸ್ಕೊಳ್ತೀರಾ? ಜನ ಬಹಳಷ್ಟು ತಿಳುವಳಿಕೆ ಇದ್ದಾರೆ, ಕಣ್ಮುಂದೆ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳು ನೋಡ್ತಾ ಇದ್ದಾರೆ. ಸ್ಟೇಡಿಯಮ್ಮು ಪವನ್ ಕಲ್ಯಾಣ್ ಕಳಿಸಿ, ನಾನು ಹೇಳಿದೆ ಸ್ಟೇಡಿಯಂ ಅಲ್ಲಿ ಮಾಡೋಕ್ಕಾಗೋದಿಲ್ಲಪ್ಪ, ನೀವೆಲ್ಲಾದ್ರೂ ಬೇರೆ ನಿಮ್ಮ ಸ್ವಂತ ಜಾಗದಲ್ಲಿ ಮಾಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ಅದಕ್ಕೆ ದೊಡ್ಡ ಗಲಾಟೆ. ಸ್ಟೇಡಿಯಂ ಯಾರು ಮಾಡಿದವರು? ಇವತ್ತು ಸ್ಟೇಡಿಯಂ ಅಲ್ಲಿ ನಾನು 9 ಕೋಟಿ ಮಂಜೂರು ಮಾಡಿಸಿದ್ದೀನಿ. ಸಿಂಥೆಟಿಕ್ ಟ್ರ್ಯಾಕ್ ಆಗಬೇಕು, ಬೇರೆ ಬೇರೆ ಇನ್ನೂ ಸೌಲಭ್ಯ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಅಲ್ಲಿ ಅವ್ರೇನೋ ಅಳವಡಿಸಿದ್ರಲ್ಲ ಕೆಲವೆಲ್ಲ ಸಾಮಾನುಗಳು, ಅವೆಲ್ಲ ತುಕ್ಕಿಡಿದು ಎಲ್ಲ ಕಿತ್ತೋಗಿ ಎಲ್ಲ ಗಾಳಿಗೆ ಹೋಗ್ತಾ ಇದ್ರು. ಈಗ ಅದಕ್ಕೂ ಬದಲಾಯಿಸಬೇಕು ಅಂತ ಹೇಳಿ ಮಾಡ್ತಾ ಇದ್ದೀನಿ. ಇಲ್ಲಿ ಬಹಳ ವರ್ಷಗಳ ಕನಸು ನಂದು. ನಮ್ಮ ತಂದೆಯವ್ರ ಕಾಲದಲ್ಲಿ ಏನು ಕೆರೆ ಬ್ರೀಚ್ ಟ್ಯಾಂಕ್ ಆಗಿತ್ತು, ನಿರುಪಯುಕ್ತ ಕೆರೆ ಆಗಿತ್ತು ಸಣ್ಶೆಟ್ಟಹಳ್ಳಿ ಕೆರೆ. ಅದರಲ್ಲಿ 5 ಎಕರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ರು, 5 ಎಕರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೊಟ್ಟಿದ್ರು, 4 ಎಕರೆ ಹಾರ್ಟಿಕಲ್ಚರ್ ಕೊಟ್ಟಿದ್ರು. ಹಾರ್ಟಿಕಲ್ಚರ್ ಅವ್ರು ಕಾಂಪೌಂಡ್ ಹಾಕಿದ್ರು, ಏನು ಮಾಡಿಲ್ಲ, ಯಾಕಂದ್ರೆ ರಸ್ತೆ ಇಲ್ಲ, ಅವ್ರ ಮೇಲಿಂದ ಇಳಿಬೇಕು. ಇನ್ನು ಇದರಲ್ಲಿ ನಾವು ರಸ್ತೆ ಮಾಡಿದ್ವಿ, ಕಂದಾಯ ಇಲಾಖೆಯವರು ಏನು ಮಾಡಿಲ್ಲ. ಆ ಜಾಗ ಅವತ್ತಿಂದ ನಾನು ಇಲ್ಲೊಂದು ಸ್ಟೇಡಿಯಂ ಮಾಡಬೇಕು ಬೇರೆ ಪ್ರತ್ಯೇಕವಾಗಿ ಅಂತ ಮಾಡಿದೆ. ಈಗ 9 ಎಕರೆ ನಾವು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್, 4 ಎಕರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಂದಾಯ ಇಲಾಖೆದು 5 ಎಕರೆ ಇವತ್ತು ಅಲ್ಲಿ ಕ್ರಿಕೆಟ್ ಸ್ಟೇಡಿಯಂ ಮಾಡಬೇಕು, ಕ್ರಿಕೆಟ್ ಗ್ರೌಂಡ್ ಮಾಡಬೇಕು ಅಂತೇಳಿ. ಅದಕ್ಕೆ ಈಗ ನಾನು ಈಗಾಗಲೇ ಚಿಂತಾಮಣಿಯಲ್ಲಿ ಎಲ್ಲೆಲ್ಲಿ ಬಿಲ್ಡಿಂಗ್ ಹೊಡಿತೀರಾ, ಆ ಬಿಲ್ಡಿಂಗ್ ಹೊಡೆದಿರೋ ತ್ಯಾಜ್ಯ ಎಲ್ಲ ಅಲ್ಲಿ ದಯವಿಟ್ಟು ಬಿಡ್ರಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಸುಮಾರು 3 ಮೀಟರ್ ಆಳ ಇದೆ ಅದು. ಈಗ 2 ಮೀಟರ್ ನಾವು ಫಿಲಪ್ ಮಾಡಬೇಕು, ಅದಾದ್ಮೇಲೆ 1 ಮೀಟರ್ ಒಳ್ಳೆ ಮಣ್ಣು ಹಾಕ್ಬೇಕು. ಈಗ ಅದಕ್ಕೆ 7 ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ವಿ. ಇವೆಲ್ಲ ಹೆಂಗೆ ಸಾಧ್ಯ ಆಗ್ತಾ ಇದೆ?
ಆಸ್ಪತ್ರೆಗೆ ಕ್ಲಿನಿಕ್ ಮಾಡಿಸ್ರು ಅಂತ ನನಗೆ ಬಂದು ಹೇಳಿದ್ರು, ಈ ಥರ ಆಸ್ಪತ್ರೆ ಒಂದು ನಿಮಗೆ ಸ್ಯಾಂಕ್ಷನ್ ಮಾಡಿಸಿದ್ದೀವಿ ಸರ್ ಅಂತ ಹೇಳಿ ದಿನೇಶ್ ಗುಂಡೂರಾವ್ ನನಗೆ ಹೇಳಿದ್ರು, ನೀವು ಕೇಳಿದ್ರಲ್ಲ ಅಂತ. ನಾನು ಯೋಚನೆ ಮಾಡಿದ್ದಿಲ್ಲ, ಇಲ್ಲಿ ಸಪ್ತೇಶ್ವರ ಕಾಲೋನಿ ಇದೆ, ನಮ್ಮ ಮುಸ್ಲಿಂ ಬಾಂಧವರು ಇದ್ದಾರೆ, ಚೌಡರೆಡ್ಡಿಪಾಳ್ಯ, ಟಿಪ್ಪು ನಗರ ಎಲ್ಲ ಬಡವರಿದ್ದಾರೆ, ಅವ್ರಿಗೆಲ್ಲ ದೂರ ಆಗುತ್ತೆ, ಕನಿಷ್ಠ ಪ್ರಮಾಣದ ಚಿಕಿತ್ಸೆ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಇಲ್ಲಿ ತಗೋಬೋದು ಅಂತ ಹೇಳಿ ನಾನು ನಮ್ಮ ಹರೀಶ್ಗೆ ಮತ್ತು ಶಫೀಕ್ಗೆ ಅವ್ರಿಗೆಲ್ಲ ಹೇಳಿ, ಇಲ್ಲಿರ್ತಕ್ಕಂಥ ನಮ್ಮ ಕೌನ್ಸಿಲರ್ಸ್ ಎಲ್ರಿಗೂ ಹೇಳಿ ನಾವು ಇಲ್ಲಿ ಜಾಗ ಮಾಡಿಕೊಡಿ ಅಂತ ಹೇಳಿ ಇವತ್ತಲ್ಲಿ ಮೊನ್ನೆ ಬಂದು ಓಪನ್ ಮಾಡಿದ್ವಿ. ಆದರೆ ಇರೋವಂಥ ಚಿಂತಾಮಣಿ ಆಸ್ಪತ್ರೆ ಮೇಲ್ದರ್ಜೆಗೆ ಏರಿಸಬೇಕು ಅಂತ ಹೇಳಿ ನಿಮ್ಗೆ ಗೊತ್ತಿದೆ, ಮೊನ್ನೆ ಪೂಜೆ ಮಾಡಿದ್ವಿ, 50 ಬೆಡ್ ಆಸ್ಪತ್ರೆ ಹೊಸದು, ಕ್ರಿಟಿಕಲ್ ಕೇರ್ ಬ್ಲಾಕ್, ಅಪಘಾತ ಆದಾಗ ತುರ್ತು ಚಿಕಿತ್ಸೆ ಕೊಡುವಂಥದ್ದಕ್ಕೆ ಇವತ್ತು 50 ಬೆಡ್ ಆಸ್ಪತ್ರೆ ಎಲ್ಲಿ ಮಾಡಿಸ್ತಾ ಇದ್ದೀವಿ? ಎಲ್ಲಾದರೂ ಊರಾಚೆ ಚಿಕ್ಕಬಳ್ಳಾಪುರದಲ್ಲಿ ತೆರೆಸಂದ್ರದಲ್ಲಿ ಮಾಡ್ದಂಗೆ 15-20 ಕಿಲೋಮೀಟರ್ ದೂರ ಮಾಡ್ತಾ ಇದೀವಾ? ಇಲ್ಲ, ಇದೇ ನಮ್ಮ ತಂದೆಯವರು ಕಂಡಂಥ ಕನಸದು. ಇದು ಪೂರ್ತಿ ನಾಳೆ, ಯಾಕಂದ್ರೆ ತಾಲೂಕು ಆಫೀಸ್ ಅಲ್ಲಿ ಶಿಫ್ಟ್ ಮಾಡಿದ್ರು ನಮ್ಮ ತಂದೆಯವರು 93, 94ರಲ್ಲಿ. ಅಲ್ಲಿ ಬಿಲ್ಡಿಂಗ್ ಕಟ್ಸಿದ್ರು 94, ಅವತ್ತು ಪೂಜೆ ಆಯ್ತು, ಅವತ್ತೇ ಚುನಾವಣೆ ಘೋಷಣೆ ಆಯ್ತು. ಅವತ್ತು ಬಿಲ್ಡಿಂಗ್ ಉದ್ಘಾಟನೆ ಆಯ್ತು, ಅವತ್ತೇ ಚುನಾವಣೆ ಘೋಷಣೆ ಆಯ್ತು. ವೀರಪ್ಪ ಮೊಯ್ಲಿ ಅವರು ಮುಖ್ಯಮಂತ್ರಿಗಳು. ಅವತ್ತು ನಮ್ಮ ತಂದೆಯವರು ಕನ್ಸ್ಕೊಂಡಿದ್ರು, ನಮ್ಗೆ ಹೇಳ್ತಾ ಇದ್ರು ಅದು ಪೂರ್ತಿ ಹಾಸ್ಪಿಟ್ಲ್ ಆಗ್ಬೇಕು ಪೂರ್ತಿ ಅಂತ. PWD ಜಾಗ ಕೊಡಿಸಿ ಒಂದು ಆಸೆ ಒಂದು ನೆರವೇರಿಸಿದ್ದೆ ನಾನು. ಈಗ ತಾಲೂಕು ಆಫೀಸ್ ಏನಿತ್ತು, ಹಳೆ ಜಾಗ DYSP office ಇತ್ತು, ಇವೆಲ್ಲ ತೆಗೆಸಿ ನಗರಸಭೆ ಸ್ವತ್ತು ಅದು. ಇವ್ರು ಯಾರಿಗೂ ಗೊತ್ತೇ ಇರಲಿಲ್ಲ ನಗರಸಭೆ ಸ್ವತ್ತು ಅಂತ. ನಾನು ಅದು ಕೈ ಹಾಕಿದ ಮೇಲೆ ಹುಡುಕಿ ಹುಡುಕಿ ಮಾಡಿದಾಗ ನಗರಸಭೆ ಸ್ವತ್ತನ್ನ ನಾವು ಇವತ್ತು ಮಹಿಳಾ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೊಡಿಸಿ ಇವತ್ತು 16.5 ಕೋಟಿಯಲ್ಲಿ ಇವತ್ತಲ್ಲಿ ಬಿಲ್ಡಿಂಗ್ ಆಗ್ತಾ ಇದೆ. 1.5 ವರ್ಷದ ಒಳಗೆ ಬಿಲ್ಡಿಂಗ್ ಆಗುತ್ತೆ ಅಲ್ಲಿ. ಆದರೆ ಅಷ್ಟಕ್ಕೆ ಸುಮ್ಮನೆ ಇಲ್ಲ, ನಮ್ಮ ತಂದೆಯವ್ರು ಕಟ್ಸಿದ ಆಸ್ಪತ್ರೆ ಅವತ್ತು ಆವ ಕಾಲ ಕಟ್ಸಿದ್ದು, ಇವತ್ತು ಕತ್ತಲಿದೆ, ಇನ್ನೊಂದಿದೆ, ಅದನ್ನ ಚೆನ್ನಾಗಿ ಮಾಡಬೇಕು ಅಂತೇಳಿ ದಿನೇಶ್ ಗುಂಡೂರಾವ್ ಅವ್ರಿಗೆ ದುಡ್ಡು ಕೇಳ್ತಾ ಇದ್ರು. ಆದರೂ ಅದಕ್ಕೆ ಇನ್ನೊಂದು 2 ಅಂತಸ್ತು ಹಾಕ್ಬೇಕು ಅಂತೇಳಿ ಇವತ್ತು ನಾನು ಬೇರೆ ನಮ್ಮ ಬೇರೆ ಇದ್ರ ಮುಖಾಂತರ ಅದಕ್ಕೊಂದು 10 ಕೋಟಿ ಕೊಡಿಸಿದ್ದೀನಿ. ಈಗ ಗ್ರೌಂಡ್ ಇದೆ, ಫಸ್ಟ್ ಇದೆ, ಸೆಕೆಂಡ್ ಫ್ಲೋರ್ಗೆ ಡಿಸೈನ್ ಪ್ಲಾನ್ ಮಾಡಿಸ್ತಾ ಇದ್ದೀವಿ. ಮುಂಚೆ ಎಲ್ಲ ಮಾಡಿಸಿದ್ದೀನಿ. ಸಮಗ್ರವಾಗಿ ಆ ಆಸ್ಪತ್ರೆ ಸುಮಾರು 180, 190 ಬೆಡ್ ಆಗಬೇಕು ಅಂತ VIP ward ಇವೆಲ್ಲ ಒಂದು ರೀತಿ ಅದಕ್ಕೆ ಒಂದು ಹೊಸ ರೂಪ ಕೊಡಬೇಕು, ಒಂದು ಕಾರ್ಪೊರೇಟ್ ಹಾಸ್ಪಿಟಲ್ ಥರ ಇರಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಅಲ್ಲಿಗಳಿಗೆ 200 ಗಾಡಿ ಒಂದು ಕಡೆ ನಿಲ್ಲಿಸಿ ಅವತ್ತು ಅವರಿಗೆ ವಿತರಣೆ ಮಾಡುವಂಥ ಒಂದು ಮಹತ್ತರವಾದಂಥ ಕೆಲಸ ಮಾಡ್ತೀವಿ. ಅವತ್ತು ನಾನು ಸಮರ್ಥ ನಮ್ಮ ಇನ್ಸ್ಟಿಟ್ಯೂಟ್ ಫಾರ್ ಡಿಸಬಿಲಿಟೀಸ್ ಅಂತಿದೆ, ಟ್ರಸ್ಟ್ ಫಾರ್ ಡಿಸಬಿಲಿಟೀಸ್ ಅಂತಿದೆ. ಅಲ್ಲಿ ಒಬ್ರು ದೃಷ್ಟಿ ಕಮ್ಮಿ ಇದೆ ಅವ್ರಿಗೆ, ಮಹಾಂತೇಶ್ ಅಂತಕ್ಕಂಥವ್ರು, ಬಹಳ ದೊಡ್ಡ ಸಾಧನೆ. 25 ವರ್ಷಗಳಿಂದ ಏನು ವಿಶೇಷ ಚೇತನರಿಗೆ ವಿದ್ಯಾಭ್ಯಾಸ ಕೊಡೋದ್ರಿಂದ ಬೇರೆ ಬೇರೆ ಕೌಶಲ್ಯಗಳು ಮತ್ತೊಂದು ತರಬೇತಿ ಕೊಡುವಂಥ ಸಂಸ್ಥೆ ನಡೆಸ್ತಾ ಇದ್ದಾರೆ. ಇಲ್ಲಿ ಏನು HSR ಲೇಔಟಲ್ಲಿ ನಾನೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ನಾನು ಅಲ್ಲೇ ಆ ವೇದಿಕೆಯಲ್ಲೇ ಹೇಳಿದೆ, ಈ ರೀತಿ ನಾನೊಂದು ಪ್ರೋಗ್ರಾಮ್ ಮಾಡ್ತೀನಿ, ದಯವಿಟ್ಟು ನೀವೇ ಚೀಫ್ ಗೆಸ್ಟ್ ಆಗಿ ಬರಬೇಕು ಅಂತ ಅವ್ರಿಗೆ ಅವತ್ತು ವಿನಂತಿ ಮಾಡಿದೆ. ಯಾಕಂದ್ರೆ ಸ್ವತಃ ಅವರೇ ಒಬ್ಬ ವಿಶೇಷ ಚೇತನರಾಗಿ ಇವ್ರಿಗೋಸ್ಕರ ತಮ್ಮನ್ನೇ ತಾವು ತೊಡಗಿಸ್ಕೊಂಡು ಮಾಡ್ತಾ ಇದ್ದಾರೆ ಅಂದ್ರೆ ಅವರಿಗೆ ದೃಷ್ಟಿ ಕಾಣೋದೇ ಇಲ್ಲ ಅವರು. ಅಂಥವ್ರು 25 ವರ್ಷದಿಂದ ಸೇವೆ ಮಾಡ್ತಾ ಇದ್ದಾರೆ. ಇನ್ನು ಅವ್ರ ಮುಖಾಂತರ ಇದನ್ನ ಕೊಡಿಸ್ಬೇಕು ಅಂತೇಳಿ ನಾನು ಈಗಾಗಲೇ ಅವ್ರಿಗೆ ನಾನು ವಿನಂತಿ ಮಾಡಿಕೊಂಡು ಅವರು ಒಪ್ಕೊಂಡಿದ್ದಾರೆ, ನೀವು ಯಾವತ್ತು ಕರೆದ್ರೆ ಅವತ್ತು ಬರ್ತೀವಿ ಸರ್ ಅಂತ. ಈ ರೀತಿ ನಾವು ನಿರಂತರವಾಗಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅದರಿಂದ ಈಗ ಅಲ್ಲಿ ಇದೆಲ್ಲ ಸ್ವಲ್ಪ ವಾರ್ಡ್ ವೈಸು, ವಾರ್ಡ್ ಬೌಂಡ್ರಿ ಇವೆಲ್ಲ ಫಿಕ್ಸ್ ಮಾಡುವಂಥ ಕೆಲಸ ಆಗಬೇಕು. ಆಮೇಲೆ GPS fitting ಆಗಬೇಕು. ಆಮೇಲೆ ಟೈಡ್ ಸಂಸ್ಥೆಯವರು ನಮಗೆ ವೇಸ್ಟ್ ಮ್ಯಾನೇಜ್ಮೆಂಟ್ಗೆ ಸುಮಾರು 30 ಲಕ್ಷ ರೂಪಾಯಿ ಅವರು ಸಂಸ್ಥೆಯ ಮುಖಾಂತರ, ಖಾಸಗಿ ಸಂಸ್ಥೆಯ ಮುಖಾಂತರ ಟೈಡ್ನವರು ಇವತ್ತು ಅದಕ್ಕೆ ಬೇಕಾದಂತಹ ಸಲಕರಣೆಗಳು ನೋಡಿ, ದೊಡ್ಡ ದೊಡ್ಡ ನಾವು ಇದಕ್ಕೆ ಹೋಗಿದ್ವಿ. ನಾವು ಬೋರ್ಡಾನವರು ಕೂಡ ಜರ್ಮನಿ ಕಂಪನಿ ಮತ್ತು DMI ಸಂಸ್ಥೆಗಳು 4 ಬಾಟ್ಲಿ ಆಕಾರದ ಕಸದ ಬುಟ್ಟಿಗಳು, 4 ಸ್ಥಳಗಳಲ್ಲಿ ಗೊಬ್ಬರ ತಯಾರಿಸುವ ಘಟಕಗಳು ಮತ್ತು ಸೆಲ್ಫ್ ಹೆಲ್ಪ್ ಗ್ರೂಪ್ ಸದಸ್ಯರು ಸ್ವಸಹಾಯ ಸಂಘಗಳ ಮುಖಾಂತರ ನೈರ್ಮಲ್ಯ ಕಾರ್ಮಿಕರಿಗೆ ತಳ್ಳುವ ಬಂಡಿಗಳ ಸ್ಥಾಪನೆಗೆ ಬೆಂಬಲ ನೀಡುವೆ. ಚೇಳೂರು ರಸ್ತೆ ಪಂಪ್ ಹೌಸ್ನಲ್ಲಿ ಬೋರ್ವೆಲ್ ಯಂತ್ರೀಕರಣವನ್ನು ಸ್ಥಾಪಿಸಲಾಗುತ್ತದೆ. ಇದಿಷ್ಟೆಲ್ಲ 30 ಲಕ್ಷದಲ್ಲಿ. ಯಾಕಂದ್ರೆ ಅವ್ರು ನಮ್ಮನ್ನ ಲೇಗ್ ಹೋಗಿದ್ವಿ ನಾವು, ಲೇ ಲಡಾಖ್ ಅಂತ ಹೇಳಿ ಏನು ನಮ್ಮ ಜಮ್ಮು ಕಾಶ್ಮೀರ್ ಪಕ್ಕದಲ್ಲಿ ಇರ್ತಕ್ಕಂಥ ಪ್ರದೇಶ, ಈಗ ಪ್ರತ್ಯೇಕ ಅದೇ ರಾಜ್ಯ ಆಗಿದೆ ಇವತ್ತು, ಅದೇ ಯೂನಿಯನ್ ಟೆರಿಟರಿ ಆಗಿದೆ. ಅಲ್ಲಿ ಯಾವ ರೀತಿ ಅವರು ಕೆಲವು ಈ ಕಸ ವಿಲೇವಾರಿ ಬಗ್ಗೆ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ ಅಂತ ನೋಡಕ್ ಹೋಗಿದ್ವಿ. ಅಲ್ಲಿ ಸುಮಾರು ಅಲ್ಲಿ ಹೋದ್ರೆ ಉಸಿರಾಟನೇ ಕಷ್ಟ ಆಗುತ್ತೆ. ಸುಮಾರು ಅರ್ಧ ದಿವಸ ತಲೆನೋವು ಬಂದ್ಬಿಡ್ತದೆ. ಅರ್ಧ ದಿವಸ ರೆಸ್ಟ್ ತಗೊಂಡು ಆಮೇಲೆ ಅಲ್ಲಿ ನಾವು ಅಲ್ಲಿ ಓಡಾಡಬೇಕಾಗುತ್ತೆ, ಉಸಿರಾಟದ ಸಮಸ್ಯೆ ಆಗುತ್ತೆ. ಅಂತ ಕಡೆ ನಮ್ಮನ್ನು ಪಾಪ ಅವ್ರು ಕರ್ಕೊಂಡೋಗಿ ಅವ್ರಿಗೆಲ್ಲ ರೀತಿ ಸಹಕಾರ ಕೊಟ್ಟಿದ್ದೀವಿ. ಅವರು ಬಹಳಷ್ಟು ನಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ಪೌರ ಕಾರ್ಮಿಕರಿಗೆ ಅವರ ಬದುಕಿನಲ್ಲಿ ಬದಲಾವಣೆ ಆಗ್ಬೇಕು ಅಂತೇಳಿ ಪೌರ ಕಾರ್ಮಿಕರಿಗೆ ಒಳ್ಳೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಊಟದ ತಿಂಡಿ ಕೊಡುವಂಥದಕ್ಕೆ ಒಳ್ಳೆ ಜಾಗ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಟಾಯ್ಲೆಟ್ ವ್ಯವಸ್ಥೆ, ಮತ್ತೊಂದು ಸ್ನಾನ ಮಾಡಲಿಕ್ಕೆ ಪೌರ ಕಾರ್ಮಿಕರಿಗೆ ಇವೆಲ್ಲ ವ್ಯವಸ್ಥೆ ಅವರು ಬರೀ ಚಿಕ್ಕಬಳ್ಳಾಪುರ ಚಿಂತಾಮಣಿಯಲ್ಲಿ ಮಾಡಿದ್ದಾರೆ ಇವತ್ತು. ಅದರಿಂದ ದಯವಿಟ್ಟು ತಾವು ಒಳ್ಳೆ ಕಾಮಗಾರಿಗಳು ಆಗುವಂಥದ್ದಕ್ಕೆ ಸಹಕಾರ ನೀಡಿ, ಏನಾದರೂ ಹೆಚ್ಚು ಕಮ್ಮಿ ಇದ್ರೆ ದಯವಿಟ್ಟು ನಮ್ಮ ಗಮನಕ್ಕೆ ತರಬೇಕು ಅಂತಕ್ಕಂಥ ಒಂದು ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಸುಮಾರು 1 ಗಂಟೆಗಿಂತ ಹೆಚ್ಚು ಸಮಯ ನಾನು ಭಾಷಣ ಮಾಡಿದ್ದೇನೆ. ಅಂತಕ್ಕಂಥದ್ದು ನನಗೇನಿಲ್ಲ. ವಿರೋಧ ಪಕ್ಷದವ್ರಿಗೆ ಆಕಾಶಕ್ಕೆ ಅಂಗೈಯಲ್ಲಿ ಇಟ್ಟರು ಕೂಡ ಏನು ಇಟ್ಟಿಲ್ಲ ಅಂತ ಹೇಳ್ತಾರೆ. ಅದರಿಂದ ನಾವು ಅವ್ರಿಗೇನು ನಾವು ಹೇಳುವಂಥದ್ದಿಲ್ಲ. ಆದರೆ ಜನರಿಗೆ ಇವೆಲ್ಲ ವಿಚಾರ ಹೇಳುವಂಥ ಜವಾಬ್ದಾರಿ ನನಗಿದೆ. ಒಬ್ಬ ನಿಮ್ಮಿಂದ ಆಯ್ಕೆಯಾಗಿರ್ತಕ್ಕಂಥ ಜವಾಬ್ದಾರಿಯುತ ಜನಪ್ರತಿನಿಧಿಯಾಗಿ ನನ್ನ ಜವಾಬ್ದಾರಿ ಇರೋದ್ರಿಂದ ನಾನಿವತ್ತು ತಮ್ಮ ಮುಂದೆ ಎಲ್ಲ ವಿಚಾರ ಹೇಳುವಂಥ ಕೆಲಸ ಮಾಡಿದ್ದೇನೆ. ಗ್ರಾಮೀಣ ಪ್ರದೇಶಕ್ಕೆ ಬಹಳಷ್ಟಿದೆ, ಅದು ನನಗೆ ಹೇಳೋಕೆ ಹೋಗೋದಿಲ್ಲ. ಆದರೆ ಒಟ್ಟಾರೆಯಾಗಿ ಒಂದು ಹೊಸ ಒಂದು ಬದಲಾವಣೆ ನೋಡ್ತೀರಾ ಮತ್ತು ಮುಂದಿನ ದಿನಗಳಲ್ಲಿ ಕೂಡ ಹೊಸಕೋಟೆಯಿಂದ ಚಿಂತಾಮಣಿಗೆ ಈಗೇನು ರಸ್ತೆ ನಾವು ಡಾಂಬರೀಕರಣ ಮಾಡಿದ್ದೀವಿ, ಕೆಲವು ಕಡೆ ಹೆಚ್ಚಿನ ಅಭಿವೃದ್ಧಿ ಮಾಡಿದ್ದೀವಿ. ಕೈವಾರ ಕ್ರಾಸ್ ಇರ್ಬೋದು, ತಳಗವಾರ ಇರ್ಬೋದು, ಟೋಲ್ ಗೇಟ್ ಹತ್ರ ಇರ್ಬೋದು. ಈಗ ಮುಂದೆ ಸದ್ಯದಲ್ಲೇ ನಾನು ಒಂದೂವರೆ ತಿಂಗಳ ಒಳಗಡೆ ಸಿಹಿ ಸುದ್ದಿ ಕೊಡ್ತೇನೆ. 4 ಲೈನ್ ರೋಡ್ ಮಾಡುವಂಥದ್ದಕ್ಕೆ ಎಲ್ಲ ತಯಾರಿ ಮಾಡಿದ್ದೀವಿ, ಸರ್ವೆ ಕೂಡ ಆಗಿದೆ, ಆಶಾದಾಯಕವಾಗಿದೆ. ಬಹುಶಃ ಒಂದು ವಾರ 10 ದಿವಸ ಅಥವಾ ಒಂದು ತಿಂಗಳೊಳಗೆ ಅದಕ್ಕೆ ಬೇಕಾದಂಥ ಟೆಂಡರ್ ಪ್ರಕ್ರಿಯೆ ಮತ್ತೊಂದು ಮಾಡುವಂಥ ಕೆಲಸ ಮಾಡ್ತೀವಿ. ಅದರಿಂದ ಹೆಚ್ಚು ವಾಹನ ದಟ್ಟಣೆ ಇದೆ, ಅಪಘಾತಗಳಾಗ್ತಾ ಇದ್ದಾವೆ. ಇತ್ತೀಚೆಗೆ ಭಾಳಷ್ಟು ಏನು ಕಾನೂನಿನ ಸುವ್ಯವಸ್ಥೆ ವಿಚಾರದಲ್ಲಿ ನೋಡಿದಾಗ ಯಾಕೆ ನಮ್ಮ ಜನಕ್ಕೆ ಈ ರೀತಿ ಅತಿರೇಕಕ್ಕೆ ಹೋಗ್ತಾ ಇದ್ದಾರೆ, ಯಾಕೆ ಪ್ರಾಣಾಂತಕ ಹಲ್ಲೆಗಳನ್ನು ಮಾಡ್ಕೊಳ್ತಾರೆ, ಇವೆಲ್ಲ ಆಗ್ತಾ ಇರ್ತಕ್ಕಂಥದ್ದು ನೋವಿನ ಸಂಗತಿ. ಇಷ್ಟೆಲ್ಲ ನಾವು ಒಳ್ಳೇದು ಮಾಡ್ತಾ ಇದ್ದೀವಿ, ಆದರೆ ಜನ ಸ್ವಲ್ಪ ತಾಳ್ಮೆ ಇರಬೇಕು. ಒಬ್ರನ್ನೊಬ್ಬರು ತಿವಿದುಕೊಳ್ಳುವಂಥದ್ದು ಇವೆಲ್ಲ ಮಾಡುವಂಥದ್ದು ಸರಿಯಿಲ್ಲ. ಮತ್ತು ಅಪಘಾತಗಳು ನಾವು ನಿರೀಕ್ಷೆ ಮಾಡಲಿಲ್ಲ, ಅಪಘಾತಗಳು ಕೂಡ ಇತ್ತೀಚೆಗೆ ಆಗಿ ಕೆಲವರೆಲ್ಲ ಪ್ರಾಣ ಕಳ್ಕೊಳ್ತಾ ಇದ್ದಾರೆ. ರಸ್ತೆ ಚೆನ್ನಾಗಿರೋ ಕಡೆ ಅಪಘಾತಗಳಾಗ್ತಾ ಇದ್ದಾವೆ, ರಸ್ತೆ ಚೆನ್ನಾಗಿಲ್ಲ ಅಂತಿಲ್ಲ. ಅದರಿಂದ ನಾನು ಮತ್ತೊಮ್ಮೆ ತಮಗೆ ನನ್ನ ಮಾತನ್ನು ಭಾಳಷ್ಟು ಸಮಯದಿಂದ ಕೇಳೋದ್ರಿಂದ ಇಲ್ಲಿ ಬಂದಿರತಕ್ಕಂಥ ತಮಗೆಲ್ರಿಗೂ ಪ್ರತಿಯೊಬ್ಬರಿಗೂ.